ಶರೀರಗಳಿಗೆ ನೋವು ಕೊಡುವಂತಹ, ಶರೀರಗಳನ್ನು ಅನಾವಶ್ಯಕವಾಗಿ ಅದಕ್ಕೆ ನೋವು ಕೊಡುವಂತಹ ರೀತಿಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ವಿರೋಧಿಸ್ತಾ ಇದ್ದರು, ಇಷ್ಟಪಡ್ತಾ ಇರಲಿಲ್ಲ. ಆದ್ದರಿಂದ ಅಲ್ಲಾಹನು ನಮಗೆ ಆ ರೀತಿ ಆದೇಶ ನೀಡಲಿಲ್ಲ. ಏನು ನೀವು ನಿಮ್ಮ ಏನು ಶರೀರಗಳಲ್ಲೆಲ್ಲ ಬಹಳ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿ ಮಾಡಬೇಕನ್ನುವಂತಹ ಇಲ್ಲ. ಅದು ದೀನು ಯುಸ್ರುನ್, ದೀನು ಬಹಳ ಸುಲಭ. ಅದನ್ನು ನೀವೇನು ಮಾಡದಿರಿ, ಅವುಗಳನ್ನು ಏನು ಕಾಂಪ್ಲೆಕ್ಸ್ ಮಾಡದಿರಿ. ದೀನ್ ಭಾರಿ ಸುಲಭ. ಎಲ್ಲದಕ್ಕೂ ಅದರದ್ದೇ ಆದ ಒಂದು ರೀತಿ ರಿವಾಜುಗಳಿವೆ. ಅವುಗಳನ್ನು ಇಸ್ಲಾಂ ಅತ್ಯಂತ ಸ್ಪಷ್ಟವಾಗಿ ಹೇಳಿಕೊಡ್ತಾ ಇದೆ. ಅದೇ ರೀತಿ ಒಮ್ಮೆ ಪ್ರವಾದಿಯವರು ಮನೆಗೆ ಬರುವಾಗ ಆಯಿಷಾ ರದಿಯಲ್ಲಾಹು ಅನ್ಹರ ಜೊತೆ ಓರ್ವ ಮಹಿಳೆ ಇದ್ದರು. ಆ ಮಹಿಳೆಯಲ್ಲಿ ಹೇಳಿದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಏನು ಆ ಮಹಿಳೆ ಮಾಡ್ತಾರೆ ಅಂತ ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಸೊ ಅದು ಏನು ಅಷ್ಟು ಡಿಸ್ಕರೇಜ್ ಮಾಡಿದರು, ಅಂದರೆ ಎಂಕರೇಜ್ ಮಾಡಲಿಲ್ಲ. ಸೊ ಅದು ಕೂಡ ಒಂದು ಆಯಾಮ. ಸುನ್ನತ್ಗಳನ್ನು ರೂಢಿ ಮಾಡಿಕೊಳ್ಬೇಕು. ಶರೀರಕ್ಕೆ ಹಾನಿ ಉಂಟಾಗುವಂತೆ ಮಾಡುವ ಕರ್ಮಗಳ ಬದಲಾಗಿ ಸಣ್ಣದಾದರೂ ನಿತ್ಯ ಮಾಡುವ ಕರ್ಮಗಳು ಉತ್ತಮವಾಗಿದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೃಷ್ಟಿಕೋನವಾಗಿತ್ತು. ಪ್ರವಾದಿಯವರಿಗೆ ಅಂತಹ ಕರ್ಮಗಳು ಇಷ್ಟವಾಗಿದ್ದು ಡೈಲಿಯಾಗಿ ಮಾಡೋದು, ಒಂದು ವಿಚಾರಗಳಿಗೆ, ಒಂದು ಚರ್ಯೆಗಳಿಗೆ, ಒಂದು ಕರ್ಮಗಳಿಗೆ ಕನ್ಸಿಸ್ಟೆನ್ಸಿ ಇದ್ದರೆ, ನಿತ್ಯ ನಿರಂತರವಾಗಿ ಮಾಡ್ತಾ ಇದ್ದರೆ ಅದಕ್ಕೆ ಅದರದ್ದೇ ಆದ ಶ್ರೇಷ್ಠತೆ ಇದೆ ಅನ್ನುವಂತಹದ್ದು ಇಲ್ಲಿ ಸಿಗುವಂತಹ ಪಾಠ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಮಾನ್ಯ ವ್ಯಕ್ತಿಯಲ್ಲ, ಅದರಿಂದ ಅವರಿಗೆ ಎಷ್ಟು ಬೇಕಾದರೂ ಆರಾಧನೆಗಳನ್ನು ಮಾಡಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸಾಮಾನ್ಯ ವ್ಯಕ್ತಿಯಲ್ಲ, ಅಶ್ರಫುಲ್ ಖಲ್ಕ್ ಅಂತ ಹೇಳ್ತೇವೆ. ಅದೇ ರೀತಿ 40 ಪುರುಷರ ಶಕ್ತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನೀಡಲಾಗಿದೆ. ಅದೇ ರೀತಿ ತುಂಬ ಖುಸೂಸಿಯತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನೀಡಲಾಗಿದೆ. ಹಾಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಾತ್ರಿಯಲ್ಲಿ ತುಂಬ ಹೊತ್ತು ನಿರ್ವಹಿಸಿದ್ದಾರೆ ಅಂತ ಕೇಳಿದಾಗ ನಾವು ಕೂಡ ಶರೀರಗಳನ್ನು ಬಳಸಿ ಮಾರನೇ ದಿನದ ನಮಾಜ್ಗಳಿಗೆ, ಕರ್ಮಗಳಿಗೆ ಅಡ್ಡಿಯಾಗುವ ರೀತಿಯಲ್ಲಿ ನಾವು ಮಾಡಬಾರದು ಅನ್ನುವಂತಹ ಒಂದು ಏನು ಆ ಒಂದು ಪ್ರತಿಜ್ಞೆ ನಮ್ಮ ಫಿಕ್ಹ್ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸುನ್ನತ್ ನಮಾಜ್ಗಳ ಬಗ್ಗೆ ಹೇಳಿಕೊಡುವಾಗ, ಸುನ್ನತ್ ನಮಾಜ್ ಅಂತ ಹೇಳುವಾಗ ಅದರಲ್ಲಿ ರವಾತಿಬ್ ಬರುತ್ತೆ. ರವಾತಿಬ್ ಅಂತ ಹೇಳಿದರೆ ಫರಲ್ ನಮಾಜಿನ ಆ ಕಡೆ ಮತ್ತು ಈ ಕಡೆ ನಿರ್ವಹಿಸುವಂತಹ ನಮಾಜ್. ಸುನ್ನತ್ ನಮಾಜ್ಗಳನ್ನು ಮನೆಯಲ್ಲಿ ನಿರ್ವಹಿಸುವುದು ಸುನ್ನತ್ತಾಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರ ಮನೆಯಲ್ಲೇ ನಿರ್ವಹಿಸ್ತಾ ಇದ್ದರು. ಮನೆಯು ಮಸೀದಿಯ ಸಮೀಪದಲ್ಲಿ ಇದ್ದರೂ ಕೂಡ ಮನೆಯಲ್ಲಿ ನಿರ್ವಹಿಸ್ತಾ ಇದ್ದರು. ಮನೆಯಲ್ಲಿ ಅಲ್ಲಾಹನ ಅನುಗ್ರಹ ವರ್ಷಿಸಲು, ಅದೇ ರೀತಿ ತೊಂದರೆಗಳಿಂದ ರಕ್ಷೆ ಹೊಂದಲು ಇದು ಕಾರಣವಾಗಿದೆ. ಪ್ರವಾದಿಯವರ ರವಾತಿ ನಮಾಜಿನ ಕುರಿತು ಇಬ್ನು ಉಮರ್ ರಲಿಯಲ್ಲಾಹು ಅನ್ಹು ವಿವರಿಸ್ತಾರೆ. ರವಾತಿಬ್ ನಮಾಜ್ ಎಂದರೆ ಕಡ್ಡಾಯವಾದ ನಮಾಜಿನ ಮುಂಚೆ ಹಾಗೂ ನಂತರವಿರುವ ನಮಾಜ್ಗಳಾಗಿವೆ. ಅನೇಕ ಪ್ರಾಮುಖ್ಯತೆ ಹಾಗೂ ಪವಿತ್ರತೆ ಈ ನಮಾಜಿಗಿದೆ. ಲುಹರಿನ ಮುಂಚೆ 4, ನಂತರ 4, ಅಸರ್ನ ಮುಂಚೆ 4, ಮಗ್ರಿಬ್ ಹಾಗೂ ಇಶಾನ ಮುಂಚೆ ಹಾಗೂ ನಂತರ 2, ಫಜ್ರ್ನ ಮುಂಚೆ 2 ರಕಾತುಗಳು. ಲುಹರ್ನ ನಮಾಜ್ನ ಮೊದಲು ಹಾಗೂ ನಂತರದ ಇರುವ 4 ರಕಾತ ನಮಾಜಿಗೆ ಅನೇಕ ಮಹತ್ವಗಳಿವೆ. ಅದನ್ನು ಯಾರಾದರೂ ನಿರಂತರ ನಿರ್ವಹಿಸಿದರೆ ನರಕ ಅವರನ್ನು ಸ್ಪರ್ಶಿಸುವುದಿಲ್ಲ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಾಗ್ದಾನ ನೀಡಿದ್ದಾರೆ. ಲುಹರ್ ಆಜಾನ್ನ ಹೊತ್ತಿನಿಂದ ನಮಾಜ್ ನಿರ್ವಹಿಸುವವರಿಗೆ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂದು ಆ ಸಮಯದ ಪ್ರಾಮುಖ್ಯತೆಯನ್ನು ವಿವರಿಸಿದ್ದಾರೆ. ಲುಹರ್ ನಮಾಜ್ಗೂ ಮೊದಲಿನ 4 ರಕಾತ್ ನಮಾಜ್ ನಿರ್ವಹಿಸಿದಾಗ ಅಲ್ಲಾಹನ ಕರುಣೆ ಇರಲಿ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಾರ್ಥಿಸ್ತಾ ಇದ್ದರು. ಮಗ್ರಿಬಿನ ನಂತರ 2 ರಕಾಯತ್ ನಮಾಜ್ಗೆ ಅನೇಕ ಮಹತ್ವ ಇದೆ. ಅದಕ್ಕೆ ಮುಂಚಿತವಾಗಿ ಯಾರೂ ಮಾತನಾಡಬಾರದು. ಮಗ್ರಿಬ್ ನಮಾಜ್ ಮುಗಿಸಿ ಒಂದು ಮಾತನಾಡದ ತಕ್ಷಣ ರವಾತಿಬ್ ನಮಾಜ್ ಮಾಡಿದರೆ ಅವನನ್ನು ತಕ್ಷಣ ಉನ್ನತ ಪದವಿಗಳಿಗೆ ಏರಿಸಲಾಗುವುದು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸ್ ವಚನಗಳು ಕೂಡ ಇದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಲುಹಾ ನಮಾಜ್ನ ಬಗ್ಗೆ ಬರುವಾಗ ಆಯಿಷಾ ರದಿಯಲ್ಲಾಹು ಅನ್ಹಾ ಹೇಳ್ತಾರೆ, ಪ್ರವಾದಿ ಅವರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಲುಹಾ ನಮಾಜ್ನನ್ನು 4 ರಕಾತ್ ಅಥವಾ ಅದಕ್ಕಿಂತ ಹೆಚ್ಚು ನಿರ್ವಹಿಸ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಲುಹಾ ನಮಾಜಿನ ರಕಾಯತಿನ ಸಂಖ್ಯೆ ಕನಿಷ್ಠ 2 ಹಾಗೂ ಗರಿಷ್ಠ 8 ರಕಾಯತ್ಗಳಾಗಿವೆ. ಮಕ್ಕಾ ಫತಹ್ನ ದಿನ ಪ್ರವಾದಿಯವರು 4 ರಕಾಯತ್ ಲುಹಾ ನಮಾಜ್ ನಿರ್ವಹಿಸಿದರು. ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರಿಗೆ ನೀಡಿದ ಉಪದೇಶದಲ್ಲಿ ಲುಹಾ ನಮಾಜ್ ಜೀವನದಲ್ಲಿ ತ್ಯಜಿಸಬೇಡಿ ಎಂದಿದ್ದರು. 2 ರಕಾಯತ್ ಲುಹಾ ನಮಾಜ್ ಮಾಡಿದರೆ ಶರೀರದ 360 ಸಂಧಿಗಳ ದಾನದ ಪ್ರತಿಫಲ ಸಿಗುತ್ತದೆ ಎಂಬುದಾಗಿ ಹದೀತ್ಗಳಲ್ಲೆಲ್ಲ ಕಾಣಬಹುದು. ಮಿಷ್ಕಾತ್ ಮೊದಲಾದ ಹದೀತ್ಗಳಲ್ಲೆಲ್ಲ ಇದೆ. ಲುಹಾ ನಮಾಜ್ ನಿರ್ವಹಿಸಲು 9 ಗಂಟೆ ಉತ್ತಮ ಸಮಯವಾಗಿದೆ. ಕಾರಣ ಅದು ಹಗಲಿನ ನಾಲ್ಕು ಭಾಗಗಳಾಗಿಸಿ ಅದನ್ನು ಒಂದು ಭಾಗವಾಗಿದೆ, ಅದರ ಒಂದು ಭಾಗವಾಗಿದೆ ಏನು ಆ ಸಮಯ. ಸೊ ಆ ಸಮಯಗಳಲ್ಲಿ ಏನು ನಮಾಜ್ ನಿರ್ವಹಿಸುವುದು, ಲುಹಾ ನಮಾಜ್ ನಿರ್ವಹಿಸುವುದು ಉತ್ತಮವಾಗಿದೆ. ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಹಜ್ಜುದ್ ನಮಾಜ್ಗೆ ಬರುವಾಗ ಪ್ರವಾದಿಯವರು ರಾತ್ರಿ ನಮಾಜಿನಲ್ಲಿ ತಹಜ್ಜುದ್ ಕೂಡ ಒಂದು. ಇದು ಇಶಾ ನಮಾಜಿನ ನಂತರ ಮಲಗಿ ಎದ್ದ ಬಳಿಕ ನಿರ್ವಹಿಸುವ ನಮಾಜ್ ಆಗಿದೆ. ಈ ನಮಾಜ್ನ ಮಹತ್ವಗಳು ಅನೇಕ. ಸ್ವರ್ಗದಲ್ಲಿ ಗಾಜಿನ ಗೋಪುರ ಬೇಕೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅನುಚರರೊಂದಿಗೆ ಕೇಳ್ತಾರೆ. ನಂತರ ಅದಕ್ಕಿರುವ 3 ಮಾರ್ಗಗಳನ್ನು ವಿವರಿಸ್ತಾರೆ. ಜನರೆಲ್ಲರೂ ಮಲಗಿರುವ ಸಮಯ ಅಲ್ಲಾಹನಿಗೋಸ್ಕರ ನಮಾಜ್ ನಿರ್ವಹಿಸುವುದು ಅದರ ಪ್ರಮುಖ ಮಾರ್ಗ. ಹೆಚ್ಚು ಸಲಾಂ ಹೇಳುವುದು ಹಾಗೂ ಇತರರಿಗೆ ಆಹಾರವನ್ನು ಒದಗಿಸುವುದು ಉಳಿದ ಮಾರ್ಗಗಳಾಗಿವೆ. ಇತಾಮು ತಾಮ್ ಮತ್ತು ಇಫ್ಶಾ ಉಸ್ ಸಲಾಂ ಅದು 2 ಭಾಗ ಅಂತ 3 ವಿಚಾರಗಳಲ್ಲಿ 2 ಭಾಗ ಅದು. ಅದರಲ್ಲಿ ಒಂದು ಏನು ಈ ತಹಜ್ಜುದ್ ನಮಾಜ್ ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಗಮನವಿಟ್ಟುಕೊಳ್ಬೇಕು. ಈ ನಮಾಜ್ನ ಮಹತ್ವವನ್ನು ಕುರ್ಆನಲ್ಲಿ ಅನೇಕ ಕಡೆ ಕಾಣಬಹುದು. ಪ್ರವಾದಿಯವರು ತಹಜ್ಜುದ್ ನಮಾಜನ್ನು ಅತಿಯಾಗಿ ಇಷ್ಟಪಡ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಹಜ್ಜುದ್ ನಮಾಜ್ಗೆ ನಮಾಜಿನಲ್ಲಿ ತೋರಿಸಿದ ಉತ್ಸಾಹ ಹಾಗೂ ಆಸಕ್ತಿ ಅದಕ್ಕೆ ಸಾಕ್ಷಿ. ನರಕದಿಂದ ಮುಕ್ತಿ ಹೊಂದಲು ಹಾಗೂ ಅಲ್ಲಾಹನ ಕರುಣೆಗೆ ಪಾತ್ರವಾಗಲು ಇಹಪರ ವಿಜಯಕ್ಕೆ ಅದು ಮೂಲ ಕಾರಣವಾಗಿದೆ. ದುಃಖದ ಸಂದರ್ಭಗಳಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ನಮಾಜನ್ನು ಬಹಳ ಆಸ್ಥೆ ವಹಿಸಿ ನಿರ್ವಹಿಸ್ತಾ ಇದ್ದರು. ಕಾರಣ ನಮಾಜ್ ಅಲ್ಲಾಹನೊಂದಿಗೆ ಇರುವ ಸಂಭಾಷಣೆಯಾಗಿದೆ. ಆ ಅಲ್ಲಾಹನೊಂದಿಗೆ ಇರುವ ಸಂಭಾಷಣೆಗಳಲ್ಲಿ ನಮಗೆ ಬರುವಂತಹ ನೋವುಗಳು, ಅವುಗಳ ಸಂಕಷ್ಟಗಳನ್ನೆಲ್ಲ ಆ ಮೂಲಕ ನಾವು ತೀರಿಸ್ತಾ ಇದೆ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ದೊಡ್ಡ ಸಂತೋಷ ಬೇರೊಂದಿಲ್ಲ. ಯಾತ್ರೆಯಿಂದ ಮರಳುವಾಗ ಮೊದಲು ಎರಡು ರಕಾಯತ್ ನಮಾಜನ್ನು ನಿರ್ವಹಿಸ್ತಾ ಇದ್ರು. ನಮಾಜ್ ನಿರ್ವಹಿಸುವಾಗ ಶಿಷ್ಯಂದಿರು ಜೊತೆ ಸೇರ್ತಾ ಇದ್ರು. ಯಾಕೆಂದರೆ ನಮಾಜ್ನ ಬಗ್ಗೆ ಕಲಿಸಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ರೀತಿ ಅವರಿಗೆ ಮಾಡ್ತಾ ಇದ್ರು. ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವರ ಬದುಕೇ ಒಂದು ಏನು ಅದ್ಭುತವಾಗಿತ್ತು. ಈಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸುನ್ನತ್ ಅಂತ ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದು ಅವರು ಕೊಂಡು ಬಂದದ್ದೇ ಆಗಬೇಕಂತ ಆಗಬಂತ ಏನಿಲ್ಲ. ಮೂರು ಇದಿದೆ ಅದರಲ್ಲಿ. ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವೃತ್ತಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಚನ ಅಂದರೆ ಮಾತು, ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೌನ ಸಮ್ಮತಿ. ಅಂದರೆ ಇತರ ಸಹಾಬರು ಅಥವಾ ಯಾರಾದರೂ ಒಂದು ವಿಚಾರವನ್ನು ಮಾಡ್ತಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಕ್ಕೆ ಮೌನ ವಹಿಸಿ ಅವುಗಳಿಗೆ ಅಂಗೀಕಾರವನ್ನು ನೀಡ್ತಾರೆ. ಸೊ ಈ ರೀತಿಯಾಗಿ ಅವುಗಳೆಲ್ಲ ಸುನ್ನತ್ಗಳಲ್ಲಿ ಒಳಪಡಿಸಲಾಗಿದೆ.